6ನೇ ತರಗತಿಯ ಕನ್ನಡ ಭಾಷಾ ವಿಷಯದ ಪದಗಳ ಅರ್ಥವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. 1, ದೊಡ್ಡವರ ದಾರಿ. ಈ ಪಾಠದಿಂದ ಹಲವಾರು ಪದಗಳ ಅರ್ಥವನ್ನು ನೀಡಲಾಗಿದೆ. 1, ರಾಷ್ಟ್ರಪತಿ. ಇದರ ಅರ್ಥ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರದ ಪ್ರಥಮ ಪ್ರಜೆಗಳು. 2, ಉನ್ನತ ಅಂದರೆ ಎತ್ತರವಾದ ಮತ್ತು ಮೇಲಾದ ಅಂತ ಅರ್ಥ. 3, ಹತ್ತಿಕ್ಕು ಅಂದರೆ ಅಡಗಿಸು, ದಮನ ಮಾಡು ಅಂತ ಅರ್ಥ. 4, ಚಲ್ಲಾಪಿಲ್ಲಿ ಅಂದರೆ ಅಸ್ತವ್ಯಸ್ತ, ಚದುರು ಅಂತ ಅರ್ಥ. 5, ಅನುಗುಣ ಅಂದರೆ ಅನುಸಾರ, ಹೊಂದಿಕೊಂಡು ಹೋಗು ಅಂತ ಅರ್ಥ. 6, ಆಕಾರ, ಮೂಲ ಆಧಾರ ಅಂತ ಅರ್ಥ. ಮನೋಭಾವ, ಮನಸ್ಸಿನ ಭಾವನೆ. ದೌರ್ಬಲ್ಯ, ಬಲಹೀನತೆ ಮತ್ತು ಚಾಪಲ್ಯ ಅಂತ ಅರ್ಥ. ಭಂಗ ಅಂದರೆ ಸೋಲು ಮತ್ತು ವೈಫಲ್ಯ ಅಂತ ಅರ್ಥ. ವರ್ತನೆ ಅಂದರೆ ನಡತೆ, ರೀತಿ ಅಂತ ಅರ್ಥ. ಆದೇಶ ಅಂದರೆ ಆಜ್ಞೆ, ಅಪ್ಪಣೆ. ಸದೃಶ ಅಂದರೆ ಹೋಲುವ, ಸಾಟಿಯಾದ. ಸಂಯಮ ಅಂದರೆ ಹತೋಟಿ, ನಿಯಂತ್ರಣ. ಅಪರಾಧಿ ಅಂದರೆ ತಪ್ಪು ಮಾಡಿದವನು. ಭಂಡಾರ, ಬೊಕ್ಕಸ ಮತ್ತು ಖಜಾನೆ. ಜೋಪಾನ ಅಂದರೆ ರಕ್ಷಣೆ ಮತ್ತು ಜತನ. ಪ್ರಗತಿ ಅಂದರೆ ಮುನ್ನಡೆ, ಅಭಿವೃದ್ಧಿ. ರೋಚಕ ಅಂದರೆ ಕುತೂಹಲಕಾರಿ ಮತ್ತು ಸೂಜಿಗದಾಯಕ. ಪ್ರವೇಶದ್ವಾರ ಅಂದರೆ ಒಳ ಹೋಗುವ ಮುಖ್ಯ ಬಾಗಿಲು. ನೀಟಾಗಿ ಅಂದರೆ ಅಂದವಾಗಿ, ಸೊಗಸಾಗಿ. ಇದು ಮೊದಲನೇ ಪಾಠ ಆಗಿರುವಂಥ ದೊಡ್ಡವರ ದಾರಿಯ ಪದಗಳ ಅರ್ಥ.